ಅದರಲ್ಲೂ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು ಅವರೆಲ್ಲರೂ ಕೂಡ ಗುರಿ ಇಟ್ಕೊಂಡು ಕೆಲಸ ಮಾಡಬೇಕು, ವಿದ್ಯಾವಂತರಾಗಬೇಕು. ಈಗ ನಾನೆಲ್ಲ ನೋಡಿದೆ, ಇವರು ಎಂಥವರು, chamarajanagar ಜಿಲ್ಲೆಯವರು ಆ ಎರಡು ಸಾವಿರ ರೂಪಾಯಿ ಉಪಯೋಗಿಸ್ಕೊಂಡು ಅದೆಲ್ಲದು ಯಾರೋ ಕೊಟ್ಟರು. ಈಗ ನನಗೆ ಪತ್ರಿಕೆಯಲ್ಲಿ ಕೊಟ್ಟಿದ್ರು. ಏ ಸಿ ರಾಮಯ್ಯ, ಅದೆಲ್ಲದು ನೋಡಿದ್ದೇನಮ್ಮ? ಆ ನಾನು ನೋಡಿದೆ ಪತ್ರಿಕೆಯಲ್ಲಿ. ಕೊಡಪ್ಪ ಇಲ್ಲಿ. ಏ ಇದಲ್ಲಯ್ಯ, ಆ ತರಕಾರಿ ಬೆಳೆದಿರ್ತಾರಲ್ಲ ಅವರು. ಅಂದ್ರೆ ಈ ಬಿ ಜೆ ಪಿಯವರು ಅಪಪ್ರಚಾರ ಮಾಡಕ್ ಶುರು ಮಾಡ್ಬಿಟ್ರು. ನೀವು ಎರಡು ಸಾವಿರ ಕೊಡ್ತಾ ಇದ್ದೀರಿ, ಅತ್ತೆ ಸೊಸೆಗೆ ಜಗಳ ತಂದಿಟ್ಬಿಡ್ತೀರಿ ಅಂತ. ಎಲ್ಲಿ ಇದು? ಆ ಆ
ಮೂಡಳ್ಳಿ ಬಸವಣ್ಣ ಮೂಡಳ್ಳಿ ಮೂಡಳ್ಳಿ
ಯಾವ್ದಿದು? ಓ, ಮೂಡಳ್ಳಿನಲ್ಲಿ
ಬಾಳೆಹಣ್ಣು ಬೆಳೆದಿದ್ದ ಬಾಳೆ.
ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ. ಅಪಪ್ರಚಾರ ಮಾಡ್ತಾರೆ. ಯಾಕಂತಂದ್ರೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಅಲ್ಲ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬದ ಯಜಮಾನಿಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ, ನಿಮಗಿಲ್ಲ, ಸರ್ಕಾರಿ ನೌಕರರಿಗೆ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗಿಲ್ಲ. ಇನ್ಕಮ್ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ಟೋದಿಲ್ವೋ ಅವರೆಲ್ಲ ಮಹಿಳೆಯರಿಗೆ ಸಿಗುತ್ತೆ. ನೋಡಿ, ಇದು ನಾನು ಬೆಳಿಗ್ಗೆ ನೋಡಿದೆ. ಆ ಗೃಹಲಕ್ಷ್ಮಿಯ ಕಾಸಿನಿಂದ ಬಂಗಾರದಂತಹ ಬೆಳೆ. ಗೊತ್ತಾಯ್ತೇನಮ್ಮ? ನೀನೇ ನೋಡಿಲ್ಲ ಅಂತ ಇದೆಯಾ? ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ ಅಲ್ವಾ? ಈಗ ಅನ್ನಭಾಗ್ಯ ಸ್ಕೀಮು ಯಾರು ತಗೊಬಂದ್ರಪ್ಪ ತಮ್ಮ?
ಆ? ಈಗ ಟೀಕೆ ಮಾಡೋರು ತಗೊಂಡ್ಬಂದಿದ್ರ? ಅನ್ನಭಾಗ್ಯ ಸ್ಕೀಮ್ ತಂದವ್ರು ಯಾರು? ನಾನು ಐದು ಕೆ ಜಿ ಅಕ್ಕಿಯನ್ನ ಉಚಿತವಾಗಿ ಫ್ರೀಯಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಗೊಬಂದೆ. ಯಾಕಂತಂದ್ರೆ ಬಡವರು ಕೂಡ ಎರಡು ಹೊತ್ತು ಊಟ ಮಾಡಬೇಕು, ಯಾರು ಹಸಿದು ಮಲಗಬಾರ್ದು, ಯಾರು ಹಸಿದು ಮಲಗಬಾರ್ದು. ಐದು ಕೆ ಜಿಯಿಂದ ಏಳು ಕೆ ಜಿ ಮಾಡಿದೆ ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ. ಆಮೇಲೆ ಐದು ಏಳು ಕೆ ಜಿಯಿಂದ ಐದು ಕೆ ಜಿ ಇಳಿಸ್ಬಿಟ್ರು. ಯಾರು ಗೊತ್ತಾ? ಈ ಟೀಕೆ ಮಾಡ್ತಾರಲ್ಲ ಅವರೇ ಗಿರಾಕಿಗಳು. ಏಳು ಕೆ ಜಿಯಿಂದ ಐದು ಕೆ ಜಿಗೆ ಇಳಿಸಿದ್ರು. ಆಮೇಲೆ ಮತ್ತೆ ಮುಖ್ಯಮಂತ್ರಿ ಆದೆ, ಐದು ಕೆ ಜಿ ಬದಲು ಹತ್ತು ಕೆ ಜಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ ನಾನು. ಹತ್ತು ಕೆ ಜಿ. ಈ ನರೇಂದ್ರ ಮೋದಿ ಅವರು ಇದ್ದಾರಲ್ಲ, ಅಕ್ಕಿಗೆ ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಒಂದು ಕೆ ಜಿ ಅಕ್ಕಿಗೆ ಕೊಡ್ರಿ, ನಮ್ಮ ಹತ್ರ ಅಕ್ಕಿ ಸಿಗ್ತಾ ಇಲ್ಲ, ನೀವು ಇಟ್ಕೊಂಡಿದ್ದೀರಿ, ದಾಸ್ತಾನು ಮಾಡಿ ಇಟ್ಕೊಂಡಿದ್ದೀರಿ ಎಫ್ ಸಿ ಐನಲ್ಲಿ, ಮೂವತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಕೊಡ್ತೀವಿ, ಪುಕ್ಕಟೆ ಕೊಡಬೇಡಿ. ಐದು ಕೆ ಜಿ ಕೇಳಿದ್ರೆ ಇಲ್ಲ ಅಂದ್ಬಿಟ್ರು, ಕೊಡಲ್ಲ ಅಂದ್ಬಿಟ್ರು. ಆಮೇಲೆ ನಾನು ಒಬ್ಬರಿಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಪ್ರತಿಯೊಬ್ಬ ವ್ಯಕ್ತಿಗೆ ಮೂವತ್ನಾಲ್ಕು ರೂಪಾಯಿನಂತೆ ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀನಿ ಈಗ, ಅಲ್ವಾ? ಸಾಕಾಗ್ತಾ ಇದೆ ಅಲ್ವಾ? ಆ?